ಪ್ರಸ್ತುತ ತಾಲೂಕಿನ ವಿಚಾರವನ್ನು ಸಂಘಟನೆಯಲ್ಲಿ ಚರ್ಚೆ ಮಾಡೋದಾದರೆ, ಸಂಪೂರ್ಣವಾಗಿ ಆರವಳ್ಳಿ ಸೇರಿಕೊಂಡಂಗೆ ಆರವಳ್ಳಿ ಕನಕಪುರ ತಾಲೂಕು ಆಡಳಿತ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ. ಕಾರಣ, ಅಧಿಕಾರಿಗಳು ಅವಶ್ಯಕತೆ ಇಲ್ಲದ ವಿಷಯಗಳಿಗೆ, ಬೇಡದೇ ಇರತಕ್ಕಂಥ ವಿಷಯಗಳಿಗೆ, ಯಾವುದೋ ಒತ್ತಡಕ್ಕೆ ಹಳ್ಳಿಗಳು ಹೋಗಿ ಒತ್ತಡ ಕೊಟ್ಟು ಹಳ್ಳಿಗಳ ಒಕ್ಕಲೆಬ್ಬಿಸೋ ಕೆಲಸ ಮಾಡ್ತಾರೆ. ಆದರೆ ಇಲಾಖೆಗೆ ದಿನ ತಿರುಗ್ತಾ ಇರ್ತಕ್ಕಂಥ ರೈತರನ್ನ ವರ್ಷಾನುಗಟ್ಟಲೆ ಆದ್ರೂ ಕೂಡ ಸಾಕಷ್ಟು ದಾಖಲಾತಿಗಳು ಹಾಗೆ ಉಳಿದವೆ. ಸಾಕಷ್ಟು ರಸ್ತೆ ವಿಚಾರಗಳಾಗಿರ್ಬೋದು, ಭೂಮಿ ವಿಚಾರಗಳಾಗಿರ್ಬೋದು, ಯಾವುದನ್ನು ಕೂಡ ಸಮರ್ಪಕವಾಗಿ ಆಡಳಿತವನ್ನ ಬಳಸಿಕೊಂಡು ನಿಭಾಯಿಸಲಿಕ್ಕೆ ಇವತ್ತು ತಾಲೂಕು ಆಡಳಿತ, ಎರಡು ತಾಲೂಕು ಆಡಳಿತಗಳು ಕೂಡ ನಿಷ್ಕ್ರಿಯ ಆಗಿವೆ. ಎಲ್ಲವೂ ಕೂಡ ಇವತ್ತು ನಮ್ಮ ನಮ್ಮ ಇನ್ನು ಮುಂದಿನ ದಿವಸಗಳಲ್ಲಿ ಇವತ್ತು ಪರಿಸ್ಥಿತಿಗಳು ನೋಡ್ತಾ ಇದ್ರೆ ನಮ್ಮ ನಮ್ಮ ತಂದೆ ತಾಯಿಗಳ ಭೂಮಿಗಳನ್ನ ಖಾತೆ ಮಾಡಿಸ್ಕೋಬೇಕಾದ್ರೂ ಕೂಡ ರಾಜಕಾರಣಿಗಳು ಕೇಳಿ ಮಾಡಿಸ್ಕೋಬೇಕಂತ ಪರಿಸ್ಥಿತಿ ಬರ್ತದೆ. ಆ ಒಂದು ಮಟ್ಟಕ್ಕೆ ಇವತ್ತಿನ ತಾಲೂಕು ಆಡಳಿತ ಬಹುಶಃ KAS IAS ಓದಿ ಇವರು ಕೆಲಸ ಮಾಡಿ ತಗೊಂಡಿರ್ತಾರೆ, ಇವ್ರಿಗೆ ಅದು ಅಧಿಕಾರನೂ ಕೂಡ ಇರುತ್ತೆ. ಆದ್ರೆ ಅದೆಲ್ಲ ಬದಿ ಗೊತ್ತು ರಾಜಕಾರಣಿಗಳು ಹೇಳಿದಷ್ಟೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಟ್ಟಕ್ಕೆ ಇವತ್ತು ಅಧಿಕಾರಿಗಳು ಇದ್ದನ್ನು ನಾವು ನೋಡ್ತಾ ಇದೀವಿ. ಇದು ಬಹಳ ದುರ್ದೈವಕರ ಸಂಗತಿ. ನಮ್ಮ ಆಸ್ತಿಗಳನ್ನ, ನಮ್ಮ ರಸ್ತೆಗಳನ್ನ, ನಮ್ಮ ಭೂಮಿಗಳನ್ನ ನಾವು ಉಳಿಸ್ಕೊಳ್ಳೋಕೆ ರಾಜಕಾರಣಿಗಳು ಹೇಳ್ದಂಗೆ ಅಧಿಕಾರಿಗಳು ಕೇಳ್ತಾರೆ ಅಂದ್ರೆ ಅದು ಆಡಳಿತ ವ್ಯವಸ್ಥೆಗೆ ಸರ್ಕಾರ ಏನಕ್ಕೆ ಬೇಕು, ಅಧಿಕಾರಿಗಳು ಏನಕ್ಕೆ ಬೇಕು? ಹಿಂದೆ ಇತ್ತಲ್ಲ ಸಾನ್ಭೋಗರು ಪಟೇಲರು, ಹಂಗೆ ನಾವು ಅವರ ಮನೆ ಬಾಗಿಲು ಹೋಗಿ ಪತ್ರ ಗಿತ್ರ ಬರ್ಸ್ಕೊಡಿಕ್ ಹೋಗೋದಲ್ಲ. ಸುವ್ಯವಸ್ಥೆ, ಕಾನೂನು ವ್ಯವಸ್ಥೆನ ಕಾಪಾಡೋದ್ರಲ್ಲಿ ಇವರೆಲ್ಲರೂ ಕೂಡ ರಾಜಕೀಯವಾಗಿ ಸಪೋರ್ಟ್ ಮಾಡ್ತಾ ವಿನಃ ಜನಸಾಮಾನ್ಯರಿಗೆ ಇವತ್ತಿನ ತಾಲೂಕು ಆಡಳಿತ ಕೆಲಸ ಮಾಡ್ತಾ ಇಲ್ಲ. ಇದೇ ರೀತಿ ಮುಂದಾದ್ರೆ ಚಳುವಳಿಗಳು ಸುಮ್ಮನೆ ಕೂರಲ್ಲ. ಚಳುವಳಿಗಳಂದ್ರೆ ಯಾವತ್ತೂ ನಿಷ್ಕ್ರಿಯನೂ ಆಗಲ್ಲ. ಸಾಂದರ್ಭಿಕವಾಗಿ ಚಳುವಳಿಗಳು ಗಟ್ಟಿಗೊಂತಾನೆ ಇರ್ತವೆ. ಹೋರಾಟ ಈ ನೆಲದ ಹಕ್ಕು. ಈ ದೇಶಕ್ಕೆ ಸ್ವತಂತ್ರ ಬಂದಾಗಿಂದ ಹಿಡಿದು ಇಲ್ಲಿ ತನಕ ಕೂಡ, ಅದರಿಂದ ರಾಜರ ಕಾಲದಿಂದ ಕೂಡ ಈ ದೇಶವನ್ನು ಮುನ್ನಡೆಸಿರೋದು ಹೋರಾಟಗಳಿಂದಲೇ. ಹೋರಾಟ ಯಾವತ್ತೂ ನಿಷ್ಕ್ರಿಯ ಆಗಲ್ಲ. ಹಾಗಾಗಿ ಅವಶ್ಯಕತೆ ಬಿದ್ದಾಗ ದೊಡ್ಡ ಮಟ್ಟಕ್ಕೆ ಹೋರಾಟಗಳು ನಡೀತವೆ, ನಡೆದಿವೆ. ಮುಂದೆನೂ ಕೂಡ ಈ ಆಡಳಿತ ವಿರುದ್ಧ ಒಟ್ಟಾರೆ ಜಿಲ್ಲಾಧಿಕಾರಿಗಳು, ಸರ್ವಾಧಿಕಾರಿ ಜಿಲ್ಲಾಧಿಕಾರಿ, ಅದು ಕೂಡ ನಾವು ಸಾಕಷ್ಟು ಪ್ರತಿಭಟನೆ ಮಾಡಿದ್ದೀವಿ. ಹಾಗಾಗಿ ಕೂಡಲೇ ಎಚ್ಚೆತ್ತುಕೊಂಡು ಜನಸಾಮಾನ್ಯರ ಕಡೆ ನೀವು ಕೆಲಸ ಮಾಡೋದಾದ್ರೆ ಕೆಲಸ ಮಾಡಿ, ಇಲ್ವೇ ನಮ್ಮ ತೆರಿಗೆ ಹಣನ ನೀವು ರಾಜಕಾರಣಿಗಳ ಕೆಲಸ ಮಾಡೋದು ಕೊಡೋದಕ್ಕೆ ತಯಾರಿಲ್ಲ. ಈ ವಿಚಾರವಾಗಿ ಹಳ್ಳಹಳ್ಳಿಗೆ ಕರಪತ್ರಗಳನ್ನ ಹೊಡೆಸಿ ನಿಮ್ಮ ವಿರುದ್ಧ ಆಂದೋಲನ ನಡೆಸಿ ಕಚೇರಿ ಮುತ್ತಿಗೆ ಹಾಕಿ, ಬೀಗ ಹಾಕಿ, ದನ ಕರುಗಳು ಕಟ್ಟಾಕುವಂಥ ಕೆಲಸವನ್ನ ಕಚೇರಿ ಒಳಗಡೆ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಡವನ್ನು ಕೊಡ್ತಾ ಇದ್ದೀನಿ.